ನಮಸ್ಕಾರ, YOYO TV ಕನ್ನಡಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಬ್ರಹ್ಮಶ್ರೀ ಪ್ರದೀಪ್ ಜೋಶಿ ಅವರು. ಇವರು ಪ್ರಮುಖ ಜ್ಯೋತಿಷ್ಯ ಪಂಡಿತರು. ಇವರು ಇವತ್ತು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ. ಅವ್ರನ್ನ ಮಾತಾಡಿ ನಮಗೆ ಗೊತ್ತಿಲ್ಲದಿರೋ ವಿಷಯಗಳನ್ನ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ವಿವಾಹಕ್ಕೂ ಮುಂಚೆ ಅಷ್ಟಕೂಟಗಳು ಸೇರಬೇಕು, ನಕ್ಷತ್ರಗಳು ಸೇರಬೇಕು, ಇಬ್ಬರು ಜಾತಕಗಳು ಸೇರಬೇಕು ಅಂತಾರೆ. ಇದೆಷ್ಟರ ಮಟ್ಟಿಗೆ ಸತ್ಯ ಸರ್?
ಖಂಡಿತ. ಯಾಕಂದರೆ ಇವಾಗಿನ ಕಾಲದಾಗ ನಾವು ಬ್ಲಡ್ ಟೆಸ್ಟ್ ಮಾಡ್ತೀವಿ. ಅದು A positive, B positive, A negative, B negative ಅಂತ ಎಲ್ಲ ಬ್ಲಡ್ ಗ್ರೂಪ್ಸ್ ಎಲ್ಲ ತೆಗೆದಿದ್ದಾರೆ. ಆವಾಗಿನ ಕಾಲದಾಗ ಯಾವ ಗ್ರೂಪ್ ಎಲ್ಲಿ ಬ್ಲಡ್ ಟೆಸ್ಟ್ ಮಾಡಿದ್ದಾರೆ ಆವಾಗಿನ ಕಾಲದಾಗ? ಇಲ್ಲ. ಒಂದೇ ಬ್ಲಡ್ ಗ್ರೂಪು ಒಂದೇ ಬ್ಲಡ್ ಗ್ರೂಪ್ ಸೇರಿದರೆ ಕೆಲವೆಲ್ಲ ಇದಾಗತ್ತೆ, ಆ ಥರ ಮದುವೆ ಆಗಬಾರ್ದು, ಮಕ್ಕಳು ಸರಿಯಾಗಿ ಹುಟ್ಟಲ್ಲ, ಇವೆಲ್ಲ ವಿಚಾರಗಳು ಈಗಿನ ಮಾಡ್ರನ್ ಸೈಂಟಿಸ್ಟ್ ಸಹಿತ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ.
ಹ್ಞೂ ಹಾಂ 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 ಹಾಂ
ಕೇವಲ ಬ್ಲಡ್ ಗ್ರೂಪ್ ಮ್ಯಾಚ್. ಆ ಥರ ಸೆಲೆಸ್ಟಿಯಲ್ ಬಾಡೀಸ್ ಅಂತ ಹೇಳ್ತಾರೆ ಈ ನಕ್ಷತ್ರಗಳಿಗೆ.
ಹ್ಞೂ
ಇಂಥ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಇಂಥ ನಕ್ಷತ್ರವನ್ನು ಮದುವೆ ಆಗ್ಬೋದು, ಇಂಥ ನಕ್ಷತ್ರವನ್ನು ಮದುವೆ ಆಗಬಾರ್ದು ಅಂತ ಹೇಳ್ತಾರೆ.
ಹ್ಞೂ
ಅದಕ್ಕೆ ಏಕನಾಡಿ ದೋಷಗಳು, ಗಣದೋಷಗಳು, ಅದಕ್ಕೆ ವರ್ಣಂ ವಶ್ಯಂ ತಥಾತಾರ ನಾಡೀ ಚ ಗ್ರಹಮೈತ್ರಕಂ ಬಕೂಟಂ ಚಾಧಿಮೈತ್ರಂ ಚ ಅಷ್ಟಕೂಟ ಪ್ರಕೀರ್ತಿತ ಅಂತ ಅಷ್ಟಕೂಟಗಳಿರುತ್ತೆ. ಆ ಅಷ್ಟಕೂಟಗಳನ್ನು ಮೊದಲು ಯೋಜನೆ ಮಾಡಬೇಕು. ಅದು ಎಲಿಜಿಬಿಲಿಟಿ, ಮೊದಲು ಎಲಿಜಿಬಿಲಿಟಿ ಅಂದರೆ ಮದುವೆ ಆಗಲೇಬೇಕು ಬೇಡನ ಏನು ಅಂತ ವಿಚಾರ ಮಾಡಲಿಕ್ಕೆ ಅದು ಅಷ್ಟಕೂಟ ಮೊದಲು ಬೇಸಿಕ್. ಆ ಅಷ್ಟಕೂಟಗಳಾದ ಮೇಲೆ ಏನು ಅಂತಂದರೆ ಜಾತಕಗಳನ್ನು ಸೇರಿಸಬೇಕು. ನಕ್ಷತ್ರ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಯಾಕಂದರೆ ನಾನು ಕೆಲವೆಲ್ಲ ನಕ್ಷತ್ರಗಳು ಸಂಯೋಜನೆ ಮಾಡಿ ನೋಡ್ತೀನಿ, ಸರಿಯಾಗಲ್ಲ.
ಹ್ಞೂ
ಯಾಕಂದರೆ ಹಸ್ತ ನಕ್ಷತ್ರಕ್ಕೆ ಮಖ ನಕ್ಷತ್ರಕ್ಕೆ ಸೇರಲ್ಲ. ಹಸ್ತ ನಕ್ಷತ್ರದವ್ರು ಮಗ ನಕ್ಷತ್ರ ಮಾಡಿಕೊಂಡ್ರೆ ಅವ್ರಿಗೆ ತುಂಬ ಖಂಡಿತ ಕಷ್ಟಗಳು ಬರುತ್ತೆ. ಇದು ಪ್ರಾಕ್ಟಿಕಲ್ ಆಗಿ ನಾನು ನೋಡಾಯ್ತು ಹೀಗೆ.
ಹ್ಞೂ
ಅದಕ್ಕೆ ನಕ್ಷತ್ರ ವಿಚಾರಗಳು ತುಂಬ ಇಂಪಾರ್ಟೆಂಟ್ ಜ್ಯೋತಿಷಾಸ್ತ್ರದಲ್ಲಿ.
ವಿವಾಹಕ್ಕೂ ಮೊದಲು ವಧುವರರ ಜಾತಕ ಸಂಯೋಜನೆ ಮಾಡಬೇಕು ಅಂತಾರೆ, ಅದು ಹೇಗೆ ಸರ್?
ಇದು ಸಂಯೋಜನೆ ಅಂತಂದರೆ ಏ ಥರ ಅಂತಂದರೆ, ಇವಾಗ ನಮಗೆ ಈ ಎರಡೂ ಕೈಗಳಿದೆ. ಇವಾಗ ನಾವು ಇದು ನಮಸ್ಕಾರ ಮಾಡ್ತಾ ಇದ್ದೀವಿ, ನಮಸ್ಕಾರ ಮುದ್ರೆ. ಇವಾಗ ನನ್ನ ಯಾರಾದರೆ ಈ ಕೈಯಿಂದ ಎಳ್ತಾ ಇದ್ದಾರೆ. ಇವಾಗ ಎಳಿತಾ ಇದ್ದರೆ ಇದಕ್ಕೆ ನನಗೆ ಯಾವುದು ಆಧಾರ ಇಲ್ಲ. ಎಳ್ತಾ ಇದ್ದರೆ ಇದು ಹೀಗೆ ಹೋಗ್ಬಿಡುತ್ತೆ. ಬಟ್ ಅದೇ ಹೀಗಿದ್ದರೆ ಹೋಗ್ಲಿಕ್ಕೆ ಅಷ್ಟು ಕಷ್ಟನ, ಎಷ್ಟು ಕಿಟ್ ಸಹಿತ ನನಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ತನಕ ಸೆಟ್ ಆಗುತ್ತೆ. ಅಂದರೆ ಇವಾಗ ನಾನು ಏನು ಹೇಳ್ತಂತಂದರೆ, ಇದು ಒಂಥರ ಒಂದು ವಂಕೆ, ಇದು ಒಂಥರ ವಂಕೆ, ಈ ಎರಡು ಸೇರಿದ್ರೆ ಅಂದರೆ ಇಲ್ಲಿ ಒಂದು ಸ್ಪೇಸ್ ಇದೆ, ಇಲ್ಲಿ ಒಂದು ಸ್ಪೇಸ್ ಇದೆ. ಈ ಸ್ಪೇಸನ್ನು ಇದು ಕವರ್ ಮಾಡಿದೆ, ಈ ಸ್ಪೇಸನ್ನು ಇದು ಕವರ್ ಮಾಡಿದೆ. ಈವಾಗ ಜಗ್ಗಿದಾಗ ಇದು ಏನಾಗಲ್ಲ. ಹೀಗೆ ಮಾಡಿದ್ರೆ ಹೋಗುತ್ತೆ, ಹೀಗೆ ಮಾಡಿದ್ರೆ ಹೋಗಲ್ಲ. ಹಾಗೆ ಜಾತಕ ಸಂಯೋಜನ ಅಂತಂದರೆ ಏನಂತಂದರೆ, ಇವರ ಜಾತಕದಲ್ಲಿ ಯಾವ ಗ್ರಹಗಳು ಉನ್ನತ ಸ್ಥಾನದಲ್ಲಿವೆ, ಹುಡುಗಿಯ ಜಾತಕದಲ್ಲಿ ಉನ್ನತ ಸ್ಥಾನದಲ್ಲಿ ಯಾವ ಗ್ರಹಗಳಿದೆ. ಒಬ್ಬೊಬ್ಬರ ಜಾತಕದಲ್ಲಿ ಗುರು ಸರಿಯಾಗಿರಲ್ಲ, ಹುಡುಗನ ಜಾತಕದಲ್ಲಿ ಗುರು ಸರಿಯಾಗಿರಲ್ಲ, ಹುಡುಗಿಯ ಜಾತಕದಲ್ಲಿ ಗುರು ಸರಿಯಾಗಿದೆ, ಇದು ಅವನಿಗೆ ಪ್ಲಸ್ ಆಗುತ್ತೆ. ಹುಡುಗಿಯ ಜಾತಕದಲ್ಲಿ ಶುಕ್ರ ಸರಿಯಾಗಿಲ್ಲ, ಹುಡುಗನ ಜಾತಕದಲ್ಲಿ ಚೆನ್ನಾಗಿದೆ, ಶುಕ್ರ ಇವನಿಗೆ ಬೆನಿಫಿಟ್ ಆಗುತ್ತೆ. ಅಂದರೆ ಒಬ್ಬರಿಗೆ ಒಬ್ಬರು ಸಹಾಯಕವಾಗಿ ಜೀವನದಲ್ಲಿ ಮುಂದುವರಿತಾರೆ. ಅದೇ ಜಾತಕ ಸಂಯೋಜನೆ. ಅದಕ್ಕೆ ಇವಾಗಿನ ಕಾಲದಾಗ ಏನಾಯ್ತಂದ್ರೆ ಎಲ್ಲ ಸಾಫ್ಟ್ವೇರ್ ಬಂದುಬಿಟ್ಟಿದೆ. ಅಂದರೆ ಯಾವುದೋ ಒಂದು ಆಂಡ್ರಾಯ್ಡ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳೋದು, ಹುಡುಗ ಹುಡುಗಿಯ ಡೇಟಾ ಬರ್ತಾ ಹಾಕ್ಬಿಡೋದು, 18ಕ್ಕೆ ಉಪರಿ ಎಲ್ಲ ಮಾರ್ಕ್ ಸ್ಕೋರ್ ಬಂತಂದ ಕೂಡಲೇ ಎಸ್ ನಾವೇ ಜ್ಯೋತಿಷಾಸ್ತ್ರ ಪಂಡಿತರು, ಏನು ನಮಗೆ ಸಾಫ್ಟ್ವೇರ್ದಲ್ಲಿ ಬಂದುಬಿಡ್ತಲ್ಲ, 18ಕ್ಕಿಂತ ಹೆಚ್ಚು ಗುಣ ಬಂದುಬಿಡ್ತು, 32 ಗುಣ ಬಂತು, ನಡಿ ಮದುವೆ ಆಗಿಬಿಡೋಣ ಅಂತ ಹೋಗ್ಬಿಡ್ತಾರೆ. ತಪ್ಪದು, ಅದು ಎಲ್ಲ ಕರೆಕ್ಟ್ ಅಲ್ಲ. ಅದು ಕೇವಲ ಅಷ್ಟಕೂಟ. ನಿಮಗೆ ನಿಮ್ಮ ಸಾಫ್ಟ್ವೇರ್ದಲ್ಲಿ ಸಿಗೋದೆಲ್ಲ ಅಷ್ಟಕೂಟನೇ. ಅಂದರೆ ವರ್ಣಂ ವಶ್ಯಂ ಅಂತ ಮುಂಚೆ ಹೇಳಿದೆ ನಾನು. ಆ ವರ್ಣಂ ವಶ್ಯಂ ತಥಾತಾರ ನಾಡೀಚ ಗ್ರಾಮೈತ್ರಕಂ ಭಕೂಟಂ ಚಾದಿಮೈತ್ರಂ ಚ ಅಷ್ಟಕೂಟ ಪ್ರಕೀರ್ತಿತ ಅಂತ ಅವು ಮಾತ್ರನೇ, ಅವು ಕೇವಲ ಬೇಸಿಕ್ಸ್ ಮಾತ್ರನೇ, eligibility. But further marital life ಹೇಗೆ ನಡಿಬೇಕು, ಹೇಗೆ ಹೋಗಬೇಕು ಅಂತ ತಿಳಿಯೋದು ಮಾತ್ರ ಜಾತಕ ಸಂಯೋಜನದಿಂದ ಮಾತ್ರನೇ ತಿಳಿಯುತ್ತೆ. ಅದಕ್ಕೆ ನೀವು ನಿಮ್ಮ ಹುಡುಗ ಹುಡುಗಿಗೆ ಮದುವೆ ಆಗಬೇಕು ಅಂತಂದರೆ ಜಾತಕ ಸಂಯೋಜನ ಖಂಡಿತ ಅಂತ ತಿಳಿಬೇಕು. ನಕ್ಷತ್ರ ಸಂಯೋಜನೆ ಹೇಗೆ ಖಂಡಿತನೋ ಜಾತಕ ಸಂಯೋಜನನೂ ಅದೇ ಖಂಡಿತ ಅಂತ ತಿಳಿಬೇಕು.
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ನಮ್ಮ ವೀಕ್ಷಕರಿಗೆ ಎಷ್ಟೋ ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ತಿಳಿಸ್ಕೊಟ್ರಿ. ನಿಮ್ಮ ಅಮೂಲ್ಯವಾದ ಟೈಮ್ನ ನಮ್ಮ ಜೊತೆ ಸ್ಪೆಂಡ್ ಮಾಡಿ ಇಷ್ಟೆಲ್ಲ ಹೇಳ್ಕೊಟ್ಟಿದ್ದು ನಿಮಗೆ ಧನ್ಯವಾದಗಳು. ಯೋಯೋ ಟಿವಿ ಕನ್ನಡದ ವೀಕ್ಷಕರ ಕಡೆಯಿಂದ, ಯೋಯೋ ಟಿವಿ ಕನ್ನಡದ ಕಡೆಯಿಂದ ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
Thank you, ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.